ಅವರು ಮುಖ್ಯ ಪ್ರಾಣದೇವರು ಅನೇಕ ಗುಣಗಳನ್ನ ತುಂಬಿಕೊಂಡವರು. ಅದರಲ್ಲೂ ಬ್ರಹ್ಮಚರ್ಯ ಹನುಮಂತ ದೇವರದು ಶುದ್ಧ ಶುದ್ಧವಾದದ್ದು. ಹೀಗಿದ್ರು ಎಲ್ಲ ಗುಣಗಳಿಂದ ತುಂಬಿದ್ರು. ಸೌಖ್ಯಾಯ ಸಖ್ಯಂ ಸ್ವಯಮಾಪತೇನ ಸುಗ್ರೀವ ನಾಮ ಪ್ಲವಗ ಪ್ಲವಗ ಪ್ರವರ. ಸುಗ್ರೀವನೆಂಬ ಕಪಿಶ್ರೇಷ್ಠ ತಾನಾಗಿಯೇ ತನಗೆ ತನ್ನ ಕ್ಷೇಮ ಚೆನ್ನಾಗಿರಬೇಕು ಅಂತ ಅನೇಕ ಮಂತ್ರಿಗಳಿದ್ರು ಕೂಡ ಹನುಮಂತನ ಸಖ್ಯವನ್ನ ತುಂಬಾ ಹೊಂದಿದ್ರು. ಸುಗ್ರೀವನ ಅನೇಕ ಜನ ಇದ್ರು, ಆದ್ರೂ ಹನುಮಂತನ್ ಕೇಳ್ದ, ಹನುಮಂತ ನಾನು ನೀನು ಫ್ರೆಂಡ್ ಆಗೋಣ, ಈಗೆಲ್ಲ ಏನೋ ಫ್ರೆಂಡ್ಶಿಪ್ ಅದು ಇದು ಕಳಿಸಿದೀವಿ ನಾವು, ಅದನ್ನ ಅಕ್ಸೆಪ್ಟ್ ಮಾಡೋದು ಅಂತ ಈ ವಾಟ್ಸಾಪ್ ಫೇಸ್ಬುಕ್ ಅಲ್ಲಿ ಬರ್ತಿರತ್ತೆ. ಹಾಗೆ ಸುಗ್ರೀವ, ಹನುಮಂತ ನಾನು ನೀನು ಸ್ನೇಹಿತರಾಗಿರುವ, ಆ ಹನುಮಂತ ದೇವರ ಸ್ನೇಹ ಮಾಡಿದ್ದಕ್ಕೆ ಸುಗ್ರೀವ ಉಳಿದ. ಅದನ್ನೇ ಹೇಳ್ತಾರಲ್ಲ ಪುರಂದರದಾಸರು, ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬದ ವಾಲಿಯು ಬಿದ್ದ. ಶ್ರೀಮದಾಚಾರ್ಯ ಇದನ್ನೇ ಹೇಳುದು ಮಹಾಭಾರತ ತಾತ್ಪರ್ಯದಲ್ಲಿ. ಆಚಾರ್ಯ ಹೇಳಿದ್ದೆ ಪುರಂದರದಾಸರು ಹೇಳಿದ್ದು ಅನ್ಕೊಳ್ಳಿ. ಯಾಕೆ ಸುಗ್ರೀವನ ಪಕ್ಷವನ್ನ ಭಗವಂತ ರಾಮ ಹಿಡಿದ, ಸುಗ್ರೀವ ಹನುಮಪ್ಪನ ಪಕ್ಷ ಹಿಡಿದಿದ್ದ ಅಂತ. ಅದೇ ವಾಲಿ ಮುಂದೆ ಇಂದ್ರಾವತಾರಿ ಅರ್ಜುನನಾಗಿ ಅವತಾರ ಮಾಡಿದಾಗ ಇದೇ ಸುಗ್ರೀವ ಕರ್ಣನಾದ. ಕರ್ಣನಾದಾಗ ಅವನು ಹನುಮಂತ ದೇವರ ಪಕ್ಷ ಹಿಡಿಲಿಲ್ಲ, ವಾಯುದೇವರ ಪಕ್ಷ ಹಿಡಿಲಿಲ್ಲ. ಭೀಮನಾದಾಗ ವಾಯುದೇವರ ಪಕ್ಷವನ್ನ ಅರ್ಜುನ ಹಿಡಿದ. ಸೊ ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿಕ್ಕೆ ನಾನೇ ಬಂದೆ ಅಲ್ಲ, ವಾಯುದೇವರ ಮುಖಾಂತರ ಬಂದ್ರೆ ದೇವರು ನೋಡ್ತಾನೆ, ಅವನನ್ನು ರಕ್ಷಣೆ ಮಾಡ್ತಾನೆ. ಸ್ಪಷ್ಟವಾಗಿ ಶ್ರೀಮದಾಚಾರ್ಯರು ಹೇಳೋದೇನೆಂದ್ರೆ, ನೀವಾಗ ನೀವೇ ದೇವರ ಹತ್ರ ಹೋಗಬೇಡ್ರಿ, ವಾಯುದೇವರ ಮುಖಾಂತರ ಹೋಗ್ರಿ, ಅಂದ್ರೆ ನಿಮಗೆ ದೇವರ ಕಿಮ್ಮತ್ತು ಕೊಡ್ತಾನೆ. ಇಲ್ಲಿ ನಾವು ಅತಿ ಸಣ್ಣವರು, ದೇವತೆಗಳೇ ವಾಯುದೇವರ ಮುಖಾಂತರ ಬರಲಿಲ್ಲ ಅಂದ್ರೆ ದೇವರು ಬೇಡ ಅಂದ್ಬಿಟ್ರು. ಸುಗ್ರೀವನಾದಾಗ ವಾಯುದೇವರನ್ನ ಹಿಡಿದದ್ದಕ್ಕೆ ದೇವರು ಅವನನ್ನ ನೋಡ್ದ. ಅದೇ ಸುಗ್ರೀವ ಮುಂದೆ ರಾಮ ಕೃಷ್ಣಾವತಾರದಲ್ಲಿ ಕರ್ಣನಾದ. ಕರ್ಣನಾದಾಗ ಹನುಮಪ್ಪನ್ನ ಬಿಟ್ಟ, ಅಂದ್ರೆ ಭೀಮನೇ, ಹನುಮನೇ ಭೀಮನಾಗಿದ್ದ. ಭೀಮನ ಸುದ್ದಿಗೆ ಬರಲಿಲ್ಲ, ಇನ್ನೂ ಆಡ್ಕೊಂಡ. ಅದಕ್ಕೆ ನಮ್ಮ ಕೃಷ್ಣ ಅಂದ, ನೀನ್ ನನಗೆ ಬೇಕಾಗಿಲ್ಲ. ಯಾಕೆ? ನಮ್ಮ ಕೂಸು ಭೀಮಂಗೆ ನೀ ಬೇಡ ಅಂದ್ರೆ ನೀನ್ ನಂಗೂ ಬೇಕಾಗಿಲ್ಲ ಅಂತ. ನಮ್ಮ ಕೂಸ್ಗೆ ಯಾರು ಬೇಕೋ ನಂಗೆ ಅವ್ರು ಬೇಕು. ಇದು ದೇವರ ನಿಯಮ ಅಂತ. ಆವವನು ನೆಲೆಸೆ ಹರಿತ ನೆಲೆಸುವನು, ಆವವನು ತೊಲಗೆ ಹರಿತ ತೊಲಗುವನು, ಆವಾಯು ನಮ್ಮ ಕುಲಗುರುರಾಯನು.
ಈ ಮಾತುಗಳನ್ನೇ ಅಂದಿದ್ದು. ಮುಖ್ಯ ಪ್ರಾಣದೇವರು ಎಲ್ಲಿರ್ತಾರೋ ಅಲ್ಲಿರ್ತಾನೆ. ಪರಿಸರ ನೀನಿರೆ ಹರಿತಾನಿಪ್ಪನು, ಇರದಿರೆ ತಾನಿರನು, ಕರಣ ನಿಯಾಮಕ ಸುರರ ಗುರುವೆನೇ ಕರುಣಿಸೆ ಕರುಣಿಸುವ ಮುಖ್ಯ ಪ್ರಾಣ ದೇವನೀನಲ್ಲದೆ ಕಾಯುವರ ಕಾಣೆನ ಜಗದೊಳಗೆ. ಅಷ್ಟು ದೇವರಿಗೆ ಮುಖ್ಯ ಪ್ರಾಣದೇವರಲ್ಲಿ ಪ್ರೀತಿ. ಪಂಪಾತಟೇ ಪುಲ್ಲವನೇ ಪ್ರಕಾಶ ವಿಯೋಗಿನ ಶೋಕದಶಾಮ ಶೋಕ. ಶ್ರೀರಾಮಚಂದ್ರ ಬಂದಿಯಾನೆ, ಹನುಮಂತ ದೇವರಿಗೂ ಅವನಿಗೂ ಭೇಟಿ ಆಯಿತು. ಆಮೇಲೆ ಸುಗ್ರೀವನ ಭೇಟಿಯನ್ನು ಮಾಡಿಸಿದರು. ಯದ್ಯಪಿ ರಾಮನಿಗೆ ಯಾವ ಶೋಕ ಗೀಕ ಇಲ್ಲ, ಶೋಕದಂತೆ ನಾಟಕ ಆಡಿದಾನೆ. ಸರಿ, ಸುಗ್ರೀವನಿಗೂ ಅವನಿಗೂ ಭೇಟಿ ಆದಮೇಲೆ ಸುಗ್ರೀವ ಅಂದ, ಬಹಳ ಸಂತೋಷ, ನನ್ನ ಕೆಲಸವನ್ನು ಮಾಡಿಕೊಡ್ತೀಯ, ನಮ್ಮದೊಂದು ಕೆಲಸ ನೀವು ಮಾಡಿಕೊಡ್ರಿ ಪರಸ್ಪರ. ಏನಾಗಿದೆ ಸ್ವಾಮಿ? ಆಂಜನೇಯ ಮೊದಲು ರಾಮನ ಹತ್ರ ಇಂಟ್ರಡಕ್ಷನ್ ಅನ್ನ ಮಾಡಿಕೊಡೋದು ತುಂಬ ಚೆನ್ನಾಗಿದೆ. ವಾಲ್ಮೀಕಿ ಋಷಿಗಳ ಒಂದೆರಡು ಮಾತನಾಡ್ತಾರೆ. ಹನುಮಂತ ದೇವರ ಮಾತು ಕೇಳ್ತಾ ಇದ್ರೆ ರಾಮನಿಗೆ ತುಂಬ ಸಂತೋಷ ಆಯ್ತು. ಲಕ್ಷ್ಮಣಂಗಂದ, ಲಕ್ಷ್ಮಣ ಮಾತು ಹೀಗಿರ್ಬೇಕು ನೋಡು, ಹೆಚ್ಚು ಮಾತಿಲ್ಲ, ಕಡಿಮೆ ಮಾತಿಲ್ಲ, ಸ್ಪಷ್ಟ ಮಾತು, ಏನ್ ಹೇಳಬೇಕೋ ಅದು ತಿಳಿದು ಹೇಳೋದು, ಸ್ವಲ್ಪ ಹೇಳೋದು, ತುಂಬ ಜಾಸ್ತಿ ಹೇಳೋದು. ಕಡೆಗೆ ಅವ್ರು ಏನ್ ಹೇಳೋದು ಅಂತ ಇವ್ರಿಗೂ ಗೊತ್ತಾಗ್ಲಿಲ್ಲ, ಅವ್ರಿಗೂ ಗೊತ್ತಾಗ್ಲಿಲ್ಲ. ನಾ ಹೇಳಿದ ಅರ್ಥ ಆಯ್ತಾ? ಏನ್ ಅರ್ಥ ಆಯ್ತು? ಇನ್ನೆಂದೂ ನಿಮ್ಮ ಹತ್ರ ಮಾತಾಡಬಾರ್ದು ಅನ್ನೋದು ಅರ್ಥ ಆಯ್ತು. ಯಾಕಂದ್ರೆ ನಿಮ್ಗೆ ಏನ್ ಹೇಳಬೇಕು ಅನ್ನೋದೇ ಗೊತ್ತಿರಲ್ಲ, ಚೂರೇ ಇರ್ಬೇಕು. ಆಚಾರ್ಯರ ಮಾತಿನ ಬಗ್ಗೆ 15ನೇ ಸರ್ಗ ಸುಮಧ್ವವಿಜಯಲ್ಲಿ ಒಂದು ಮಾತಿದೆ, ನಾತ್ಯತ್ವರ, ತುಂಬಾ ಸ್ಪೀಡ್ ಇಲ್ಲ, ತುಂಬಾ ಸ್ಪೀಡಾಗಿ ಮಾತಾಡಿದ್ರು ಅರ್ಥ ಆಗುದಿಲ್ಲ. ನಾತಿರಯ, ತುಂಬಾ ನಿಧಾನಕ್ಕೆ ಮಾತಾಡೋದು. ಒಂದು ಪದ ಹೇಳಿ ನಾಳೆ ಮುಗೀತು. ಇವ್ರು ಕೇಳೋರು ಕೌತುಕ, ಏನ್ ನಾಳೆ ಇವ್ರು ಇರ್ತಾರೋ ಬರ್ತಾರೋ ಹೋಗ್ತಾರೋ, ನಾಳೆ ಮುಂದೇನದು ಕ್ವಶನ್ ಮಾರ್ಕ್. ನಾನು ಎಲ್ಲ ದಶದಿಕ್ಕುಗಳನ್ನು ನೋಡಿ ಊಟಕ್ಕೆ, ಇನ್ನೂ ಕ್ರಿಯಾಪದ ಇಲ್ಲ, ನಾಳೆ ನಾನು ಊಟಕ್ಕೆ, ಒಳಗೆ ಇವ್ರು ಏನು ಬಂದು ಸಾಯ್ತೀರೋ ಇಲ್ಲೋ ಹೇಳ್ರಿ, ಅದನ್ನು ಹೇಳಬೇಕು. ಅಷ್ಟು ನಿಧಾನ ಮಾಡಬಾರ್ದು. ನಾತ್ಯತ್ವರ ನಾತಿರಯ ನ ಸ್ಖಲಂತಿ, ಮಧ್ಯ ಮಧ್ಯದಲ್ಲಿ ಪದಗಳನ್ನ ಕೃಷ್ಣಾರ್ಪಣೆ ಮಾಡಿಬಿಡೋದು ಅಥವಾ ಅಕ್ಷರಗಳನ್ನ ಹಾರಿಸಿಬಿಡೋದು ನಿರಂತರ.
ಒಳ್ಳೆ ನೈರಂತರ್ಯ ಇರಬೇಕು ಮಾತಿನಲ್ಲಿ. ಆ ಮಾತು ಕೇಳ್ತಾ ಇದ್ರೆ ಅವನು ಯಾವುದೇ ಭಾಷೆಯಲ್ಲಿ ಆತ ಆಡ್ಲಿ, ಆ ಫ್ಲೋ ಚೆನ್ನಾಗಿದ್ರೆ ಕೇಳುವವರಿಗೆ ತುಂಬಾ ಚೆನ್ನಾಗಿರುತ್ತೆ. ಫ್ಲೋ ಇರ್ಬೇಕು ಮಾತಿನಲ್ಲಿ. ಅವನು ಹುಡುಕಾಡಿ ತಡಕಾಡಿ ಅಂಥೇಳಿ ಅಲ್ಲಿ ನೋಡಿ ಇಲ್ಲಿ ನೋಡಿ, ಇದು ಸಾರ್ವಕಾಲಿಕವಾಗಿ ಎಲ್ಲರಿಗೂ ಹೇಳ್ತಾ ಇರುತ್ತೆ. ನಮ್ಮ ಗುರುಗಳು ಎಲ್ಲರೂ ಗುರುಗಳು ಹೇಳ್ತಾರೆ, ನೀವು ಪಾಠವನ್ನು ಪ್ರವಚನವನ್ನು ಮಾಡಬೇಕಾದ್ರೆ ನೀವು ಪ್ರಿಪೇರ್ ಆಗಿಲ್ಲ ಅಂದರೆ ಕೇಳುವವನಿಗೆ ಒಂದೇ ಕ್ಷಣಕ್ಕೆ ಇವನಿಗೇನು ಬರಲ್ಲ ಅಂತ ಗೊತ್ತಾಗುತ್ತೆ. ನೀವು ಮೊದಲು ನೋಡಿರ್ಬೇಕು, ಅವನು ಏನೇ ಕೇಳಿದ್ರು ಆ ಟೈಮಲ್ಲಿ ಉತ್ತರ ಕೊಡುವ ಯೋಗ್ಯತೆ ನಿಮಗಿರ್ಬೇಕು. ಇಡೀ ಗ್ರಂಥ ಬೇಡ, ನೀನು ಹೇಳುವ ಒಂದು ಗಂಟೆಯ ವಿಷಯವನ್ನಾದರೂ ನೀನು ಸುಸ್ಪಷ್ಟವಾಗಿ ತಿಳಿದಿಲ್ಲ ಅಂತಾದರೆ you are not eligible to talk. ಮಧ್ಯದಲ್ಲಿ ಅವನೇನೋ ಕೇಳಿಬಿಟ್ಟ ಅಂದ್ರೆ ಅಲ್ವಾ, ಈ ಡೌಟ್ ನಮಗೂ ಬಂದಿತ್ತು, ಪರಿಹಾರ ಅದು ಲಿಂಗದೇಹ ಭಂಗ ಆದ್ಮೇಲೆ ಆಗತ್ತೆ. ದೇವರೇ, ಪ್ರತಿಯೊಂದಕ್ಕೂ ಲಿಂಗದೇಹ ಭಂಗ ಆದ್ಮೇಲೆ ಈಗಾದ್ರೆ ಗತಿ. ಆ ತರಹದ ಕ್ಯಾಲಿಬರ್ ಇದ್ರೆ ಸ್ಟೂಡೆಂಟ್ಸ್ ಸುಮ್ಮನೆ ಕೂತ್ಕೋತಾರೆ. ಹೇಳುವವನಲ್ಲಿ ಪ್ರಭುತ್ವ ಇದೆ ಅಂತಾದ್ರೆ ಕೇಳೋನು ಕ್ವಶನ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಓ, he knows everything. ಅವನು ಅದನ್ನ ಹೇಳಿ ಆದ್ಮೇಲೆ ಏನೋ ಕ್ವಶನ್ ಮಾಡ್ತಾನೆ, ಅದನ್ನ ಹೇಳಿ ಆದ್ಮೇಲೆ ಈಗ ನಾನು ಹೇಳಿದ್ದನ್ನು ಒಂದ್ಸರಿ ಹೇಳು ನೋಡೋಣ, ಸತ್ತ ಸ್ಟೂಡೆಂಟ್ ಇವನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಏನಾದರೂ ಅವನು ಮಾಡಿದ್ದ ಅಂದ್ರೆ he can't say it. ಎರಡು ಸಲ ಆ ಟ್ರೀಟ್ಮೆಂಟ್ ಕೊಟ್ಟ ಅಂದ್ರೆ ಮುಂದಿನ ಸಲ ಏನಪ್ಪಾ ಸರ್ ನಿಮ್ಗೆಲ್ಲ ಗೊತ್ತು, ಬಾ ಹಾಗೆ ದಾರಿಗೆ. ಇವನಿಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ಓ ತುಂಬ ಕಷ್ಟ ಆಗುತ್ತೆ. ಹೈಯರ್ ಸ್ಟಡೀಸ್ ಈಗ ಸಣ್ಣ ಸಣ್ಣ ಮಕ್ಕಳಾದ್ರೆ ಕೋಲ್ ತಗೊಂಡು ಹೊಡೆದು ಕೂಡಿಸ್ಬೋದು. ಹೈಯರ್ ಕ್ಲಾಸಿಗೆ ಬಂದಾಗ ಕೋಲ್ ಅವರೇ ಹಿಡ್ಕೊಂಡು ಎರಡು ಕೊಟ್ಟರು ಕೊಟ್ರೆ ಅಲ್ಲ. ಎಲ್ಲಕ್ಕಿನ್ನ ಏನು ಗೊತ್ತಾ, ನನಗೆ ನಾನು ಮೋಸ ಮಾಡ್ಕೊಳ್ಬಾರ್ದು. ಶ್ರೀಮದಾಚಾರ್ಯರ ಮಾತು, ವಾಯುದೇವರ ಮಾತು ಇಲ್ಲಂತಾರೆ. ಆಂಜನೇಯೋ ಅಂಜಲಿಂ ಬದ್ಧ ಬದ್ಧ್ವಾ ಕಂಜಲೋಚನ ಸನ್ನಿಧೋ ಅಂಜಸ ವಾಕ್ಯಮಾದತ್ತ ಮಂಜುಲಂ ಚಿತ್ತರಂಜನಂ. ಕೈ ಮುಗಿದು ಕೋ ಭವಾನ್ ಭುವನಾಶ್ಚರ್ಯಂ ರೂಪಮೀದೃಶಮುದ್ವಹನ್. ತಾವ್ಯಾರು ಇಂಥ ಅದ್ಭುತವಾದ ರೂಪವನ್ನ ಧರಿಸಿಕೊಂಡೇರಿ? ನಂದನೇ ನಂದಿತುಂ ಯೋಗ್ಯ, ನೀನು ಈ ಭೂಮಿಯಲ್ಲಿ ಇರಲಿಕ್ಕೆ ಅಯೋಗ್ಯ. ನಂದನ ವನದಲ್ಲಿ ಸುತ್ತಾಡಬೇಕಾದ ವ್ಯಕ್ತಿತ್ವ ನಿಮ್ಮದು. ಅದರಲ್ಲೂ ಜಟೆಕಟ್ಟಿದಂತಹ ಕೂದಲು, ಉಟ್ಟ ಬಟ್ಟೆಯನ್ನು ನೋಡಿದರೆ ನೀವು ಋಷಿಮುನಿಗಳು ಉಡುವಂತಹ ನಾರುಮಡಿಯನ್ನು ಉಟ್ಟಿದ್ದೀರಿ.
ಇದೆಲ್ಲ ನಿಮ್ಮ ಮುಖಲಕ್ಷಣಕ್ಕೆ ಯೋಗ್ಯ ಅಲ್ಲಲ್ಲ, ನೀವು ಚಕ್ರವರ್ತಿಗಳಿದ್ದಾಗಿದ್ದೀರಿ. ಆದರೆ ಈ ವೇಷ ಯಾಕೆ? ಇದು ವೇಷವೋ ಅಥವಾ ನೀವಿರೋದೇ ಹೇಗೋ? ಜಟಾಚೀರಾಕ್ಷಮಾನಾನ ಇದೆಲ್ಲವೂ ತತ್ಸಂಗಮ ಮಹೋತ್ಸವೇ, ಇದಿರಬಾರ್ದಲ್ಲ ನಿಮಗೆ. ಬಾಣಪೂರ್ಣೆ ಇಮೇ ತೂರ್ಣೆ, ಜೊತೆಯಲ್ಲಿ ನೋಡಿದ್ರೆ ಬಾಣ ತುಂಬಿರುವಂತ ಬತ್ತಳಿಕೆ. ಋಷಿಗಳು ಅನ್ನುವ ಅಂದ್ರೆ ಋಷಿಗಳ ಕೈಯಲ್ಲಿ ಕಮಂಡಲ, ದಂಡ, ಕೃಷ್ಣಾಜಿನ ಕೊಂಕಳಲ್ಲಿರುತ್ತೆ ಒಂದು ದರ್ಭೆ. ಆದರೆ ನೀವು ನೋಡಿದ್ರೆ ಋಷಿಗಳ ವೇಷ ಬಿಲ್ಲು ಬಾಣ, ಏನ್ ಅನ್ಕೋಬೇಕು? ಆಚಾರ್ಯರು ಒಳ್ಳೆ ಧಾವಳಿ ಉಟ್ಕೊಂಡು, ದ್ವಾದಶ ನಾಮ ಹಾಕೊಂಡು, ನೀಟಾಗಿ ತಲೆ ಬೋಳಿಸ್ಕೊಂಡು, ಇಟ್ಟು ಶಿಖಾ ಬಿಟ್ಕೊಂಡು, ಒಂದು ಕೈಯಲ್ಲಿ ಮಚ್ಚು, ಇನ್ನೊಂದು ಕೈಯಲ್ಲಿ ಲಾಂಗು ಹಿಡ್ಕೊಂಡು ಆಚಾರ ಬರ್ತೀಯ ನಡ್ರಿ ಪರಶುರಾಮಾಚಾರ ಅಂದ್ರೆ ಕತ್ತಿ ಲಾಂಗು ಎಲ್ಲ ಹಿಡ್ಕೊಂಡ್ಬರ್ಬೇಕು. ಗ್ರಂಥವನ್ನು, ದೇವರ ಪೆಟ್ಟಿಗೆಯನ್ನು, ಇದನ್ನ ಹಿಡ್ಕೊಂಡ್ಬರ್ಬೇಕು. ಋಷಿಗಳಂತೆ ವೇಷ ಇದೆ, ಆದ್ರೆ ನಿನ್ನ ಬತ್ತಳಿಕೆ ಇದೆ, ಬಿಲ್ಲು ಬಾಣ ಇದೆ, ಏನಿದು? ತಾವ್ಯಾರು? ಬಾಣಪೂರ್ಣೇ ಇಮೇ ತೂಣಿ ಪಾಣಿಕೋದಂಡ ಮಂಡಿತ ಅಹೋ ಪರಿಗಬಾಹೋ ತ್ವಾಂ ಶಂಸತೆ ಕಲಖಂಡನಮ್ಮೆ. ನಿಮ್ಮ ತೋಳುಗಳೇ ಹೇಳುತ್ತೆ ಅಯೋಗ್ಯರನ್ನ ದುಷ್ಟರನ್ನ ನಿಗ್ರಹ ಮಾಡುವ ತೋಳು ಅಂತ. ನೀವು ಪ್ರಾಯ ಕ್ಷತ್ರಿಯರು ಋಷಿವೇಷದಲ್ಲಿರ್ಬೇಕಲ್ಲ, ನೀವು ಋಷಿಗಳಲ್ಲ ಅನ್ಸತ್. ಏಷಾ ಖಡ್ಗಲತಾ ಶ್ಯಾಮ ಚಂಡಿಕೆ ವಾತಿ ಚಂಡಿಕಾ ಕೇಶಾಂ ಪ್ರಾಣಾನ ಆಹಾರ್ಷೀತೆ ಕೇಶಾಂ ಪ್ರಾಣಾನ್ ಹರಿಷ್ಯತಿ. ನಿನ್ನ ಖಡ್ಗ ಹಿಡಿದಿರುವ ತೋಳು ಚಂಡಿಯಂತೆ ಅತ್ಯಂತ ಭಯಂಕರವಾಗಿದೆ. ಇದು ಯಾರ ಪ್ರಾಣವನ್ನು ತೆಗೆಯುತ್ತೆ, ಇನ್ನು ಯಾರ ಪ್ರಾಣವನ್ನು ತೆಗೆಯೋದಿದೆ, ಈಗ ಆಲ್ರೆಡಿ ತೆಗೆದಿದೆ. ಹೇಳ್ರಿ, ನಿಮ್ಮನ್ನು ನೋಡಿದ್ರೆ ನಾ ಮಹಾಪರಾಕ್ರಮ ಇದ್ದಾಗಿದ್ದೀರಿ ಅಂತಂದಾಗ ರಾಮ ಅಂತಾನೆ. ಶ್ರುತ್ವಾ ವಾಕ್ಯಂ ಹನುಮತೋ ರಾಮೋ ಲಕ್ಷಣಮಬ್ರವೀತ್. ಲಕ್ಷ್ಮಣ, ಇವನ್ ಮಾತು ಕೇಳಿದ್ಯಾ ಈ ಕಪಿದು? ಬಹುವ್ಯಾಹರತಾನೇನ, ಇದು ವಾಲ್ಮೀಕಿ ರಾಮಾಯಣ. ನಕಿಂಚಿದ ಅಪಶಬ್ದ. ತುಂಬ ಹೊತ್ತು ಮಾತಾಡ್ದ, ಒಂದು ಮಾತು ಬೇಡ ಅಂತ ಇಲ್ಲ ಇದರಲ್ಲಿ, ಅಪಶಬ್ದ ಇಲ್ಲ, ಅಲ್ಪ ಪ್ರಾಣ ಮಹಾಪ್ರಾಣಗಳು ಅಲ್ಲಿ ವ್ಯತ್ಯಾಸ ಇಲ್ಲ, ಎಲ್ಲಿ ನಿಲ್ಲಿಸಬೇಕು ಎಲ್ಲಿ ಮಾತಾಡಬೇಕು. ಇವನು ಮಾತಾಡ್ತಾ ಇದ್ರೆ ಯಾಕೆ ನಿಲ್ಲಿಸುದನೋ ಅನ್ನುವಂತೆ ಇದೆ. ಎಂಥ ಸರ್ಟಿಫಿಕೇಟ್ ಇದು! ಶ್ರೀರಾಮಚಂದ್ರ ವಾಯುದೇವರ ಮಾತಿಗೆ ಕೊಟ್ಟ ಸರ್ಟಿಫಿಕೇಟ್ ಅಂದ್ರೆ ಇವನು ಮಾತಾಡ್ತಾ ಇದ್ರೆ ನನಗೆ ತುಂಬ ಸಂತೋಷ ಆಗುತ್ತಪ್ಪ ಅಂಥೇಳಿ. ನಾನೃಗ್ವೇದ ವಿನೀತಸ್ಯ ನಾಯಜುರ್ವೇದಧಾರಿಣಃ ನಾ ಸಾಮವೇದ ವಿದುಷಃ ಶಕ್ಯೇವಂ ಪ್ರಭಾಷಿತಂ.
ನಾಲ್ಕು ವೇದಗಳನ್ನು ಅಧ್ಯಯನ ಮಾಡದೇ ಇದ್ದರೆ ಇಷ್ಟು ಚೆನ್ನಾಗಿ ಮಾತಾಡಿ ಬರೋದೇ ಇಲ್ಲ. ಇವನ ಮಾತಿನಿಂದಲೇ ನನಗೆ ಗೊತ್ತಾಗ್ತಾ ಇದೆ ಇವನು ನಾಲ್ಕು ವೇದಗಳನ್ನು ಓದಿದಾನೆ ಅಂತ. ಮತ್ತೆ ವ್ಯಾಕರಣ ತುಂಬ ಚೆನ್ನಾಗಿ ಗೊತ್ತಿರಬೇಕು. ನೂನಂ ವ್ಯಾಕರಣಂ ಕೃಸ್ತಂ ಅನೇನ ಬಹುಧಾಶ್ರುತಂ ಬಹುವ್ಯಾಹರತಾನೇನ ನ ಕಿಂಚಿತ್ ಅಪಶಬ್ದ ಶಬ್ದಿತಮ್ಮೆ ಸಂಸ್ಕಾರ ಕ್ರಮ ಸಂಪನ್ನಾಂ ಅದ್ರತಾಂ ಅವಿಲಂಬಿತಾಂ. ತುಂಬ ಸ್ಪೀಡು ಇಲ್ಲ, ತುಂಬ ನಿಧಾನವೂ ಇಲ್ಲ. ಉಚ್ಚಾರಯಂತೆ ಕಲ್ಯಾಣೀಂ ವಾಚಂ ಹೃದಯ ಹಾರಿಣೀಂ. ದೊಡ್ಡ ಸರ್ಟಿಫಿಕೇಟ್ ಇದು. ವಾಲ್ಮೀಕಿ ಋಷಿಗಳು ಹೇಳಿದ್ದು ಹನುಮಂತ ದೇವರ ಬಗ್ಗೆ. ಇವನು ಮಾತಾಡ್ತಾ ಇದ್ರೆ ನನ್ನ ಮನಸ್ಸು ಅಪಹಾರ ಆಗತ್ತೆ ಅನ್ನೋದಕ್ಕೇನೆ ನಮ್ಮಲ್ಲಿ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಿಂದ ದೇವರನ್ನು ಆರಾಧನೆ ಮಾಡಿ, ಯಾಕೆಂದರೆ ಅದು ದೇವರಿಗೆ ತುಂಬ ಇಷ್ಟ ವಾಯುದೇವರ ಮಾತು. ನಮ್ಮ ಮಾತಿನ ಕಿನ್ನ ಆನಂದತೀರ್ಥ ಭಗವತ್ಪಾದರು ಆಡಿದ ಮೂಲ ಗ್ರಂಥ, ಸರ್ವಮೂಲ ಗ್ರಂಥಗಳ ಮಾತಿನಿಂದ ನಮ್ಗೆ ಯಾವುದು ಬರುತ್ತೆ? ಆಚಾರ್ಯರು ಮಾಡಿದ ದ್ವಾದಶ ಸ್ತೋತ್ರದಿಂದಲೇ ದೇವರನ್ನು ಪಾರಾಯಣ ಮಾಡೋದು. ಬೇಡ, ವಾಯುಸ್ತುತಿಯ ಎರಡು ನಖಸ್ತುತಿ ಮಾಡಿ ಕೊಟ್ಟಿಯಾರಲ್ಲ, ಪಾಂತು ಅಸ್ಮಾನ್ ಪುರುಹೂತ ವೈರಿ ಬಲವನ್ ಮಾತಂಗ ಮಾದ್ಯದ್ಘಟ ಕುಂಭೋಚ್ಚಾದ್ರಿ ವಿಪಾಟಲಾದಿ ಕಪಟ ಪ್ರತ್ಯೇಕ ವಜ್ರಾಯಿತ. ತಾತ್ಪರ್ಯನಿರ್ಣಯದ ಮಾತುಗಳು. ಯಾಕೆ ಅಂದರೆ ಶ್ರೀರಾಮಚಂದ್ರನಿಗೆ, ಭಗವಂತನಿಗೆ ತುಂಬ ತುಂಬ ಇಷ್ಟವಾದ ಮಾತು. ವ್ಯಕ್ತಂ ವ್ಯಾಕರಣಂ ಕೃಸ್ತಂ ಅನೇನ ಬಹುಧಾಮತಂ ಬಹುವ್ಯಾಹರತಾನೇನ ನ ಕಿಂಚಿತ್ ಅಪಶಬ್ದತಮ್ಮೆ. ಎಷ್ಟು ಮಾತಾಡಿದರೂ ಸ್ವಲ್ಪವೂ ಅಪಶಬ್ದ ಇಲ್ಲ, ತುಂಬ ಚೆನ್ನಾಗಿ ಮಾತಾಡಿದಾನಲ್ಲ ಲಕ್ಷ್ಮಣ. ಲಕ್ಷ್ಮಣ ಅಂದ, ಕಾಕುಸ್ತೇನೇತಿ ಕಥಿತೆ ಚಿತ್ತವಿತ್ತಸ್ಯ ಲಕ್ಷ್ಮಣ. ರಾಮ ಹೇಳಿದಾಗ ಲಕ್ಷ್ಮಣ ಅಂದ, ಹನುಮಂತರಿಗೆ ಮಧುರವಾಗಿ ಅಂದ, ರಾಜ್ಞೋ ದಶರಥಸ್ಯಾಂಗ. ಲಕ್ಷ್ಮಣ ಹೇಳ್ದ, ಇವನು ದಶರಥನ ಪುತ್ರ, ಶ್ರೀರಾಮಚಂದ್ರ ಅಂತ ಹೆಸರು. ರಾಮೋ ನಾಮ ರಮಾನಾಥ ಅನ್ಯೋನಾಸ್ಯ ಸಮೋಗುಣೈಹಿ. ಇವನಿಗೆ ಸಮನಾದ ಗುಣವುಳ್ಳವನು ಯಾರೂ ಇಲ್ಲ. ನೀನು ಹೇಳಿದ್ದು ನಿಜ, ದಶರಥನ ಪುತ್ರ ಇವನು. ಕಿರೀಟಂ ಕೀಟವತ್ಯಕ್ತ್ವ, ಅವನು ಕಿರೀಟವನ್ನ ಕೀಟದಂತೆ ಬಿಟ್ಟು ಬಂದ ಅಂತ. ರಾಜ್ಯ, ಅದರ ಸಿಂಹಾಸನ ಅವೆಲ್ಲವನ್ನ ಕೀಟದಂತೆ. ಯಾವುದೋ ಹುಳ ಗಿಳ ಇದ್ರೆ ಅದನ್ನ ಬ್ಯಾಗಲ್ಲಿ ಯಾರು ಹಾಕೊಂಡ್ಬರ್ತಾರೆ? ಮನೆಯನ್ನು ಖಾಲಿ ಮಾಡ್ತೀವಿ, ಮನೆಯನ್ನು ಪೂರ್ಣ ಖಾಲಿ ಮಾಡೋಣ, ಜುರುಳೆ ಗಿರುಳೆ ಅದನ್ನು ಹಾಕೋ ಪಾಪ ಬ್ಯಾಗಲ್ಲಿ. ಯಾಕಂದ್ರೆ ಭಾಗವತ ಸಪ್ತಮಸ್ಕಂದ ಹೇಳಿದೆ, ಮಕ್ಕಳನ್ನ ನೋಡ್ಕೊಂಡಾಗ ನೋಡ್ಕೋಬೇಕು ಅಂತ. ಜುರುಳೆ ಹಲ್ಲಿ ಇವುಗಳನ್ನೆಲ್ಲ ಯಾರು ಹಾಕೊಂಡು ಹೋಗ್ತಾರೆ? ನಾವು ಮನೆ ಬಿಟ್ಟಿದ್ದೇ ಈ ಜುರುಳೆ ಕಾಟ ಜಾಸ್ತಿ ಆಗಿದೆ ಅಂತ, ಅದನ್ನು ಕಟ್ಕೊಂಡು ಇನ್ನೊಂದು ಕಡೆ ಹೋಗೋದಾದ್ರೆ ಕೀಟವತ್ಯಕ್ತ್ವ, ಸಾಮ್ರಾಜ್ಯವನ್ನ ಕೀಟದಂತೆ, ಕಿರೀಟವನ್ನ ಅಂದ್ರೆ ಅದಕ್ಕೆ ಸಮ ಅಂತ, ಯಾವುದೂ ಬೇಡ ಅಂತ ಬಂದಿಯಾನೆ. ಮಹಾರಾಜ್ಞೈಕ ಲಕ್ಷಣಮ್ಮೆ ಗುರೋ ನಿಯೋಗಂ ಚರಸ ವಹನ್ ವನಮಯಮ್ಮೆ. ಗುರುಗಳ ಮಾತಿಗೆ ಮರ್ಯಾದೆಯನ್ನು ಕೊಡಬೇಕು, ತಂದೆಯ ಮಾತಿಗೆ ಮರ್ಯಾದೆಯನ್ನು ಕೊಡಬೇಕು ಅಂತ ಬಂದಿಯಾನೆ.
ಅಂದಾಗ ಹನುಮಂತ ಅಂದ, ಸುಗ್ರೀವ ಕಿಲ ಸಹಾಯಂ, ನಿನ್ನ ಹೆಂಡತಿ ಸೀತೆಯನ್ನ ಹುಡುಕಿಕೊಳ್ಳಿಕ್ಕೆ ಸುಗ್ರೀವ ಸಹಾಯ ಮಾಡ್ತಾನೆ, ಅವನಿಗೆ ಒಂದು ಉಪಕಾರ ಮಾಡಬೇಕು, ಅವಶ್ಯ ಮಾಡ್ತೇನೆ, ಏನ್ ಬೇಕು? ಮೊದಲು ಸುಗ್ರೀವನನ್ನ ಇತ್ಯುಕ್ತ ಊಚೆ ಹನುಮಾನ್ ದೇವದೇವೋಪ ಉಪಪಾದಿತಂ ಸುಗ್ರೀವೋ ವಾಲಿ ಸಂತ್ರಸ್ತಃ ತ್ವಾಂ ರಾಮ ಶರಣಂಗತಃ. ವಾಲಿಯಿಂದ ತುಂಬಾ ಅವನು ಪೀಡೆಗೆ ಒಳಗಾಗಿದ್ದಾನೆ ಸುಗ್ರೀವ, ನಿನ್ನನ್ನೇ ಶರಣು ಅಂತ ಬಂದ್ಯಾನು. ವಾಲಿ ಮಹಾಬಲಿಷ್ಠ, ಸುಗ್ರೀವನ್ಗೆ ಆ ತಾಕತ್ತಿಲ್ಲ, ಏನಾದರೂ ಮಾಡಿ ಆ ವಾಲಿಗೆ ನೀನು ಪೆಟ್ಟನ್ನ ಕೊಟ್ಟು ಸುಗ್ರೀವನಿಗೆ ರಾಜ್ಯವನ್ನ ಕೊಡಿಸ್ಬೇಕು. ಆದ ಮೇಲೆ ಆಯಿತು ಅಂತ ಹೇಳಿ ಒಂದು ಭುಜದ ಮೇಲೆ ಶ್ರೀರಾಮಚಂದ್ರ, ಇನ್ನೊಂದು ಭುಜದ ಮೇಲೆ ಲಕ್ಷ್ಮಣ, ಇಬ್ಬರು ಕೂತರು ಹನುಮಂತನ ಮೇಲೆ ಹಾರಿಕೊಂಡು ಬಂದ ಕೆಲವು ಫೋಟೋಗಳಿರುತ್ತೆ. ಹನುಮಂತ ರಾಮಚಂದ್ರನನ್ನ ಹಾಗೂ ಶೇಷದೇವರ ಅವತಾರರಾದಂತಹ ಲಕ್ಷ್ಮಣನನ್ನ ಹೊತ್ತು ತಂದರು. ಇದು ಹೇಗಿತ್ತು ಅಂತ ಶಾಸ್ತ್ರೀಯವಾಗಿ ಹೇಳೋದೇನಂತೆ ಗೊತ್ತಾ? ಜೀವಾಭಿಮಾನಿ ಲಕ್ಷ್ಮಣ, ಶೇಷ ಜೀವನಿಗೆ ಅಭಿಮಾನಿ.